ಬಸವಣ್ಣನವರು ವಚನಗಳ ಹೇಳ್ತಾರೆ ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ ಮಾಡುವ ನೀಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಅಂತ ಮತ್ತೊಂದು ವಚನದಲ್ಲಿ ಹೇಳ್ತಾರೆ ಅಂಜಿದ ರಾಗದು ಅಳುಕಿದ ರಾಗದು ವಜ್ರ ರಾಗದು ತಪ್ಪದೆಲ್ಲವೋ ಲಲಾಟ ಲಿಖಿತ ಕಕ್ಕುಲದ ಬೆಟ್ಟರಾಗದು ನೋಡು ಧೃತಿಗೆಟ್ಟು ಮನ ಧಾತು ಗೆಟ್ಟರೆ ಅಪ್ಪದು ತಪ್ಪದು ಕೂಡಲ ಸಂಗಮ ದೇವ ಅಂತ ನೀ ನೊಲಿದರೆ ಕೊರಡು ಕೊನರುವುದಯ್ಯ ನೀ ನೊಲಿದರೆ ಬರಡು ಹನುದಯ್ಯ ನೀ ನೊಲಿದರೆ ವಿಷವಾಮೃತ ಉದಯ್ಯ ನೀ ನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಪ್ಪವ ಕೂಡಲ ಸಂಗಮ ದೇವ ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಯ್ಯ ಬಡವನಯ್ಯ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಕೂಡಲ ಸಂಗಮ ದೇವ ಅಂತ ಗೊತ್ತಿಲ್ಲ ಸಭಾಧ್ಯಕ್ಷರೇ ಆದ್ರೆ ಐದು ವರ್ಷಗಳ ಕಾಲ ಯಾವ ಜಾತಿ ಅಂತ ನಮ್ಮನ್ನ ಕೇಳದೆ ಸಿದ್ಧಗಂಗಾ ಕ್ಷೇತ್ರ ಮಠದಲ್ಲಿ ಸೀಟ್ ಅನ್ನ ಕೊಟ್ಟು ನನ್ನಂತ ಬಡವರಿಗೆ ದಾರಿ ದೀಪವಂತ ಶಿವಕುಮಾರ ಸ್ವಾಮೀಜಿಗಳೇ ನಮ್ಮಂತರ ಪಾಲಿಗೆ ಅಂತ ಹೇಳಕ್ಕೆ ಬಯಸ್ತೀನಿ ಸಭಾಧ್ಯಕ್ಷರೇ ನಾನು ಈ ಸಂದರ್ಭದಲ್ಲಿ ಸಭಾಧ್ಯಕ್ಷರಿಗೆ ಎಲ್ಲ ಶಾಸಕರಿಗೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ವಿನಂತಿಸ್ತೇನೆ ಶಿವಕುಮಾರ ಸ್ವಾಮೀಜಿಯವರು ವಿಶೇಷವಾಗಿ ಉತ್ತರ ಕರ್ನಾಟಕದ ಹತ್ತು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಒಂದು ವರ್ಷ ಸಿದ್ಧಗಂಗಾ ಮಠದಲ್ಲಿ ಅಕ್ಷರ ಕಲಿತಾ ಇದ್ದಾರೆ ಅನ್ನ ಪಡಿತಾ ಇದ್ದಾರೆ ಸೊ ಶಿವಕುಮಾರ ಸ್ವಾಮೀಜಿ ಅವರಿಗೆ ನಮಗೆ ಬಹಳಷ್ಟು ವರ್ಷಗಳಿಂದ ಒಂದು ನೋವಿದೆ ಬಸವಣ್ಣನ ತತ್ವಗಳನ್ನ ನಮ್ಮಂತವರಿಗೆ ತಿಳಿಸಿಕೊಟ್ಟಂತ ಶಿವಕುಮಾರ ಸ್ವಾಮೀಜಿಯವರಿಗೆ ಭಾರತ ರತ್ನ ಬರಲಿಲ್ವೇ ಅಂತ ನೋವಿದೆ ನಾನೆಲ್ರಿಗೂ ವಿನಂತಿಸ್ತೇನೆ ಸಭಾಧ್ಯಕ್ಷರೇ ಶಿವಕುಮಾರ ಸ್ವಾಮೀಜಿ ಅವರಿಗೆ ಭಾರತ ರತ್ನದಿಂದ ಹೆಸರು ಬರೋ ಅವಶ್ಯಕತೆ ಇಲ್ಲ ಭಾರತ ರತ್ನಕ್ಕೆ ಏನಾದರೂ ಗೌರವ ಹೆಚ್ಚಾಗಬೇಕು ಅಂದ್ರೆ ಶಿವಕುಮಾರ ಸ್ವಾಮೀಜಿಯವರಿಗೆ ಅದು ಒಲಿಬೇಕು ಅಂತ ನಾನು ಆ ದೇವರಲ್ಲಿ ತಮ್ಮಲ್ಲಿ ಪ್ರಾರ್ಥಿಸ್ತಾ ಮತ್ತೊಂದು ವಿನಂತಿಸ್ತೇನೆ ಉತ್ತರ ಕರ್ನಾಟಕದ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಸಿದ್ಧಗಂಗಯ ಮಠದಲ್ಲಿ ಆಶ್ರಯ ಕೊಟ್ಟಿದ್ದಾರೆ ದಯವಿಟ್ಟು ಈ ಸಭಾ ಅಂಗಣದಲ್ಲಿ ಶಿವಕುಮಾರ ಸ್ವಾಮೀಜಿಯವರ ಭಾವಚಿತ್ರ ಹಾಕಿ ಮತ್ತೆ ಹೊಸದಾಗಿ ಆಗ್ತಿರ್ತಕ್ಕಂಥ ಏರ್ಪೋರ್ಟ್ಗೆ ದಯವಿಟ್ಟು ಶಿವಕುಮಾರ ಸ್ವಾಮೀಜಿಯವರ ಹೆಸರಿಡಬೇಕು ಅಂತ ವಿನಂತಿಸ್ತಾ ಸಿದ್ಧಗಂಗಾ ಕ್ಷೇತ್ರದ ಮಠವದ ಪರವಾಗಿ ಬಸವಣ್ಣನ ತತ್ವಗಳನ್ನ ವಿವರಿಸಿದಂತ ಎಲ್ಲರಿಗೂ ಧನ್ಯವಾದಗಳ ಹೇಳ್ತಾ ಶಿವಕುಮಾರ ಸ್ವಾಮೀಜಿಯವರನ್ನ ಸ್ಮರಿಸ್ತೇನೆ ಸಭಾಧ್ಯಕ್ಷರೇ ಮತ್ತೊಂದು ವಚನದಲ್ಲಿ ಹೇಳ್ತಾರೆ ಅಂಜಿದರಾಗದು ರಾಗದು ವಜ್ರ ರಾಗದು ತಪ್ಪದೆಲ್ಲವೋ ಲಲಾಟ ಲಿಖಿತ ಕಕ್ಕುಲದ ಬೆಟ್ಟರಾಗದು ನೋಡು ಗೆಟ್ಟು ಮನ ಧಾತು ಗೆಟ್ಟರೆ ಅಪ್ಪದು ತಪ್ಪದು ಕೂಡಲ ಸಂಗಮ ದೇವ ಅಂತ ನೀ ನೊಳಿದರೆ ಕೊರಡು ಕೊನರುವುದಯ್ಯ ನೀ ನೊಲಿದರೆ ಬರಡು ಅಹನುದಯ್ಯ ನೀ ನೊಲಿದರೆ ವಿಷವಾಮೃತ ಉದಯ್ಯ ನೀ ನೊಲಿದರೆ ಸಕಲ ಪಡಿ ಪದಾರ್ಥ ಇದಿರಲಪ್ಪವೋ ಕೂಡಲ ಸಂಗಮ ದೇವ ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಯ್ಯ ಬಡವನಯ್ಯ ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಒನ್ನ ಕಳಶವಯ್ಯ ಕೂಡಲ ಸಂಗಮ ದೇವ ಅಂತ ಬಸವಣ್ಣನವರು ಹೇಗಿದ್ರು ಅಂತ ನನಗೆ ಗೊತ್ತಿಲ್ಲ ಸಭಾಧ್ಯಕ್ಷರೇ ಆದ್ರೆ ಐದು ವರ್ಷಗಳ ಕಾಲ ಯಾವ ಜಾತಿ ಅಂತ ನಮ್ಮನ್ನ ಕೇಳದೆ ಸಿದ್ಧಗಂಗಾ ಕ್ಷೇತ್ರ ಮಠದಲ್ಲಿ ಸೀಟ್ ಅನ್ನ ಕೊಟ್ಟು ನನ್ನಂತ ಬಡವರಿಗೆ ದೀಪವಂತ ಶಿವಕುಮಾರ ಸ್ವಾಮೀಜಿಗಳೇ ನಮ್ಮ ಪಾಲಿಗೆ ಪಾಲಿಗೆ ಬಸವಣ್ಣನವರಂತ ಹೇಳಕ್ಕೆ ಬಯಸ್ತೀನಿ ಸಭಾಧ್ಯಕ್ಷರೇ ನಾನು ಈ ಸಂದರ್ಭದಲ್ಲಿ ಸಭಾಧ್ಯಕ್ಷರಿಗೆ ಎಲ್ಲ ಶಾಸಕರಿಗೆ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ಕನ್ನಡಿಗರ ಮೆಚ್ಚಿನ ಕನ್ನಡ ಈಗ ವಾಟ್ಸ್ಆಪ್ ನಲ್ಲಿಯೂ ಲಭ್ಯ ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ ನೋಟಿಫಿಕೇಶನ್ ಆನ್ ಮಾಡಿ